ದನಗಳ ಜಾತ್ರೆ ಪ್ರಯುಕ್ತ ಏನೆಲ್ಲ ಮಾಡ್ತಿದ್ದಾರೆ ಸರ್ ತಾವೆಲ್ಲ?
ಜಗತ್ಪ್ರಸಿದ್ಧ ಶ್ರೀ ghatisubramanya ಸ್ವಾಮಿ ದನಗಳ ಜಾತ್ರೆ ನೂರಾರು ವರ್ಷದಿಂದ ನಡ್ಕೊಂಡ್ಬಂದಿರುವಂಥ ಪದ್ಧತಿ. ದೊಡ್ಡ ಜಾತ್ರೆ ಇದು. ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡವಾದ ಜಾತ್ರೆಯಲ್ಲಿ ಇದು ಒಂದು ದನಗಳ ಜಾತ್ರೆ. ಜನವರಿ 5ರಂದು ಜನಗಳ ಜಾತ್ರೆ ನಡೀತಾ ಇದೆ. ಈ ದನಗಳ ಜಾತ್ರೆಗೆ ದೇಶದ ನಾನಾ ಮೂಲೆಗಳಿಂದ, ನಮ್ಮ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ ನೂರಾರು ರಾಸುಗಳು, ಎತ್ತುಗಳು ಜೊತೆ ಜೊತೆಯಾಗಿ ಬಂದಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಅದ್ಭುತವಾಗಿ ಆಚರಣೆಯನ್ನು ಮಾಡ್ತಾಯಿದ್ರು. ನಮ್ಮ ಜಿಲ್ಲಾ ಸಮಿತಿಯಿಂದ, ದೇವಸ್ಥಾನ ಸಮಿತಿಯಿಂದ ಊಟದ ವ್ಯವಸ್ಥೆಯನ್ನು ಮಾಡಿದರು. ಅದಕ್ಕೆ ನಾವು ಕೂಡ ನಮ್ಮ ಕಡೆಯಿಂದ BJP ವತಿಯಿಂದ ಡೈಲಿ ಭಾನುವಾರ, ಸೋಮವಾರ, ಮಂಗಳವಾರ ಪ್ರತಿದಿನ 3 ದಿನಗಳ ಕಾಲ ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ. ಈ ವರ್ಷ ಕೂಡ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಾದಮೇಲೆ ಡೈಲಿ 1,000ರಿಂದ 2,000 ನೀರಿನ ಪಾಕೆಟನ್ನು ಹಂಚ್ತಾ ಇದ್ದೀವಿ. ಮತ್ತು ಅದಕ್ಕೆ ಒಂದು ಹಣ್ಣುಗಳನ್ನು ಲಾಸ್ಟಲ್ಲಿ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ಸಾರಿ ತುಂಬ ಬಿಸಿಲಿದೆ, ಜನಗಳಿಗೆ ಭಾಳ ನೀರಿನ ಅನಾನುಕೂಲ ಆಗ್ತಾಯಿತ್ತು. ಪ್ರಾಣಿಗಳು, ಹಸುಗಳು ಕೂಡ, ಎತ್ತುಗಳು ಕೂಡ ತೊಂದರೆ ಆಗ್ತಾಯಿತ್ತು. ಅದನ್ನು ಕೂಡ ಪಂಚಾಯತಿ ವತಿಯಿಂದ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ದೇವರು ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾರೋ ಅಷ್ಟು ದಿನ ನಾವು ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ಕೂಡ ಇದು ಯಶಸ್ವಿ ಆಗಲಿ ಅಂತ ಕೋರ್ಕೊಳ್ತೀವಿ. ಅದು
ನಾನು ಇದು ಮೊದಲನೇ ಥರ ನೋಡೋದು ಜಾತ್ರೆನ, ಹಿಂದಿನಿಂದ ನೋಡಿದ್ದಿಲ್ಲ. ನನಗೆ ಆಶ್ಚರ್ಯ ಆಗತ್ತೆ ಜಾತ್ರೆ ನೋಡಿದರೆ. ಅಷ್ಟು ಜನ, ಅಷ್ಟು ಎತ್ತುಗಳು, ಅಷ್ಟು ಸಂಭ್ರಮ, ಅಷ್ಟು ಹೋಟೆಲ್, ಪ್ರತಿಯೊಂದು ಯಾವುದಕ್ಕೂ ಏನು ಕೊರತೆ ಇಲ್ದಂಗೆ. ಊಟದ್ದು ಕೊರತೆ ಐತಾ, ನೀರಿನ ಕೊರತೆ ಐತಾ, ಎತ್ತುಗಳದ್ದು ಏನು ಕೊರತೆ ಇಲ್ಲ. ಜನಸಂಖ್ಯೆ ಸಾಗರ ಬಂದಂಗೆ ಬರುತ್ತೆ. ಇದಕ್ಕಿಂತ ನಾನು ಈ ವರ್ಷ ನೋಡಿದ್ದಕ್ಕೆ ಹಿಂದೆ ಹೆಂಗೆ ಹೆಂಗೆ ನಡುತ್ತೋ ನನಗೆ ಗೊತ್ತಿಲ್ಲ. ಅದು ಈ ವರ್ಷ ಅಷ್ಟು ನನಗೆ ಖುಷಿ ಆಗೈತೆ, ಸಂತೋಷ ಆಗೈತಪ್ಪ. ಮತ್ತೆ ಬರ್ಬೇಕನ್ನೋ ಆಸೆ ಕೂಡ ಆಗೈತೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಿ ನೀವು ಇಲ್ಲಿ?
ನಾನು ಇದೇ ಫಸ್ಟ್ ವರ್ಷ ಬಂದಿರೋದಂತ ನಾನು.
ಎಲ್ಲಿಂದ ಬಂದಿರೋದು ನೀವು?
ನಾವು ಬಳ್ಳಾರಿ ಅಂದರೆ ಹೊಸಪೇಟೆ, ವಿಜಯನಗರ ಜಿಲ್ಲೆ ಈಗ ಹೊಸ್ದಾಗಿ ಆಗೈತಲ್ಲ, ಆ ಜಿಲ್ಲೆದವ್ರು ನಾವು.
ಹಾಂ ಹಾಂ ಹಾಂ. ಏನು ವ್ಯಾಪಾರ ಮಾಡೋದಕ್ಕೆ ಬಂದರೆ, ಕೊಂಡ್ಕೊಂಡೋದಕ್ಕೆ, ಖರೀದಿ ಮಾಡೋದಕ್ಕೆ?
ಇಲ್ಲ, ನಾವು ಖರೀದಿ ಮಾಡೋಕ್ಕೆ ಬಂದೀವಿ. 1,30,000ಕ್ಕೆ ಈ ವರ್ಷ ಖರೀದಿ ಮಾಡೀನಿ ಎತ್ತುಗಳು, ಎರಡು ಎತ್ತು, ಜೋಡಿ ಎತ್ತು.
ಹಾಂ.
ನಮ್ಮ ಊರವರು ಸುಮಾರು ಅಂದ್ರೆ 4 ಲೋಡ್ ಅಂದರೆ ಒಂದು 100 ಜನ ಬಂದೀವಿ ನಾವು.
ಹ್ಞೂ
ಒಂದು 100 ಜನ ಗಾದ್ನೂರರು ಇಲ್ಲೇ ಇದ್ದಾರೆ ಭಾಳಷ್ಟು ಜನ. ಒಂದು 100 ಜನ ಬಂದಿರೋ, 4 ಲೋಡು ಬಂದೀವಿ ನಾವು.
ಎಲ್ಲ ಎತ್ಕೊಂಡ್ಕೊಂಡು ಹೋಗೋದಕ್ಕೆ.
ಹೌದೌದು. ನಾವು ವ್ಯವಸಾಯ ಮಾಡೋರು, ನಾವು ವ್ಯಾಪಾರ ಮಾಡೋರಲ್ಲ ನಾವು.
ಹಾಂ. ಯಾವ ರೀತಿ ಇದೆ ಭರಾಟೆ ಇವತ್ತು? ವ್ಯವಹಾರ ಯಾವ ರೀತಿ ಇದೆ?
ಇಲ್ಲ, ರೋಟು ಜಾಸ್ತಿನೇ ರೇಟ್ ಅನ್ನಿಸ್ತೈತಪ್ಪ ನಮಗೆ ರೈತರಿಗೆ. ನಾವು ಇಂಥ ರೇಟ್ ನಾವು ನೋಡಿಲ್ಲಪ್ಪ, ಇದ್ದಿದ್ದು ಹೇಳ್ತೀನಿ ನಾನು.
ಹ್ಞೂ
ನಮಗೇನಪ್ಪ ರೋಟು, ರೈತರ ರೋಟ್ ಕಡಿಮೆ ಆದರೆ ಒಳ್ಳೆಯದು, ಹೆಚ್ಚಿಗೆ ಆಗೈತಲ್ಲ ಅಂತ ನನಗೆ ಅನಿಸುತ್ತೆ.
ಹ್ಞೂ ಹಾಂ. ನೀವು ಯಾವ್ಯಾವ ಜಾತ್ರೆಗೆ ಹೋಗಿದ್ರಿ ಇದಕ್ಕೂ ಮುಂಚೆ?
ಹಾಂ, ಇದಕ್ಕಿಂತ ಮುಂಚೆ ನಾವು ಇದು ಹನುಮಂತ ಪರಿಷ ಅಂತ ಇಲ್ಲೇ ಆಗ್ತಿತ್ತು, ಅವಾಗ ಹೋಗಿದ್ವಿ.
ಹಾಂ.
ಆ ರೇಟ್ ಇದ್ದಿಲ್ಲ, ವರ್ಷಕ್ಕೆ ವರ್ಷ ಚೇಂಜ್ ಆಗುತ್ತೆ ಮತ್ತು ರೇಟ್, ಅದು ಅನಿವಾರ್ಯತೆ.
ಹ್ಞೂ.
ನಮ್ಮ ದರ ಕಡಿಮೆ ಆಗುತ್ತೆ, ಎತ್ತುಗಳ ದರ ಹೆಚ್ಚು ಇರಲಿ, ಅದ್ರದ್ದಲ್ಲ.
ಯಾವ್ಯಾವ ತಳಿಗಳಿದೆ ಇಲ್ಲಿ?
ಇಲ್ಲ, ಇಲ್ಲಿ ಹಳ್ಳಿಕಾರ್ ಇದೆ, ಅದು ಯಾವುದೋ ಇನ್ನೂ ಒಂದು ಭುಜ ಇಲ್ಲದ ಎತ್ತುಗಳ್ದು ಅದು ಏನಂತಾರೆ ಮಾಳಿಗೆ ಕುಲ ಅಂತ ಇದೆ, ಒಂದು ಬೀಜದ ಇದೆ, ಹಲವಾರು ಥರದ ಹೋರಿಗಳು ಅದಾವೆ ಇಲ್ಲಿ, ಒಂದು ಥರ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ. ನೀವು ಯಾವ ಥರ ಪರ್ಚೇಸ್ ಮಾಡಿದ್ರಿ ಈಗ?
ನಾವು ಹಳ್ಳಿಕಾರು.
ಹಳ್ಳಿಕಾರ್ ತೊಗೊಂಡ್ರಾ?
ಹೌದು,
ನಿಮ್ಮ ಹೆಸರು?
ನನ್ನ ಹೆಸರು ಕೋರಿ ಶಿವರಾಮಪ್ಪ, ಗಾದಿನೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಾವು.
ಹಾಂ.
ವ್ಯಾಪಾರ ಯಾಕೋ ಸಸ್ತ ಆಗ್ತದೆ.
ಹಾಂ.
ವ್ಯಾಪಾರ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ, ಇನ್ನೂ ವ್ಯಾಪಾರ ಆಗೋಲ್ಲ.
ಹ್ಞೂ. ಹ್ಞೂ.
ನಾವು ತೂಬಗೆರೆ, ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಕಲ್ಕೋಟೆ ಗ್ರಾಮ.
ಹ್ಞೂ. ಎಷ್ಟು ದಿನದಿಂದ ಬಂದಿದ್ರಿ?
3 ದಿವಸ ಆಯ್ತು ಬಂದು, ಇನ್ನೂ ಎತ್ತು ಮಾರಲ್ಲ.
ಹಾಂ. ಬಂದು ನೋಡ್ಕೊಂಡು ಹೋಗ್ತಾವ್ರಾ?
ನೋಡ್ತಾವ್ರೆ, ಹೋಗ್ತಾವ್ರೆ, ಇನ್ನೂ ಮಾರಲ್ಲ.
ಹಾಂ. ಇಲ್ಲಿ ಜಾತ್ರೆ ಹೆಂಗೆಲ್ಲ ಹೆಂಗ್ ಸೇರೈತೆ? ಜನ ಜಾಸ್ತಿ ಇದೆಯಾ?
ಚೆನ್ನಾಗಿ ಸೇರಿಬಿಟ್ಟಿದೆ ಜಾತ್ರೆ ಏನೋ.
ಹ್ಞೂ.
ಜನ ಜಾಸ್ತಿ ಇವತ್ತು, ಮಾರಾಟ ಕೊಂಡೋರು ಇವತ್ತು ಜಾಸ್ತಿ ಬಂದವ್ರೆ.
ಹ್ಞೂ.
ಇವತ್ತು ನಾಳೆ ವ್ಯಾಪಾರ.
ಹ್ಞೂ. ನೀವು ಯಾವ ತಳಿ ಸಾಕಿದ್ದೀರಾ?
ನಾವು ಎತ್ತು ಸಾಕಿದ್ವಿ ಬಿಳೆ.
ಹ್ಞೂ. ಎಷ್ಟು ದಿನ ನಡೀತದೆ ಈ ಜಾತ್ರೆ?
ಈ ಜಾತ್ರೆ ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ನಡೀತದೆ, ಒಂದು ವಾರ ಇರ್ತದೆ ಅಷ್ಟೇ.
ಹ್ಞೂ. ಹ್ಞೂ. ಇಲ್ಲಿ ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ?
ನಡೀತದೆ.
ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಮದ್ದಪ್ಪ ಅಂತ.